ನಾನು ಇದ್ದಿರ್ಲಿಲ್ಲ, ಫಂಕ್ಷನ್ಗೆ ಹೋಗಿದ್ದೆ. ಮೋದಿಜಿ ಅವ್ರದ ಯುವಕರ ಫಸ್ಟ್ ವೋಟರ್ಸ್ ಅವ್ರದ ಸ್ಪೀಚ್ ಇತ್ತು ಮೋದಿಜಿ ಅವ್ರದ. ನಮ್ಮ ಕಾಲೇಜ್ನ ಅಲ್ಲಿ ಹೋಗಿದ್ನಿ. ಬರಗುಡ್ದ ಎಲ್ಲಾರ್ದು ಫೋನ್ ಬಂತು, ನಮಗ್ ಬಹಳ ಖುಷಿ ಆಯ್ತು. ಒಂದ್ ಶಕ್ತಿ ಬಂದಂಗ ಆಯ್ತು ನಮ್ಗೇನೋ ಕಳ್ಕೊಂಡಂಗ ಆಗಿತ್ತು ಇಷ್ಟು ದಿವ್ಸ, ಶಕ್ತಿ ಬಂದಂಗ ಆಯ್ತು. ಬಹಳ ಒಳ್ಳೆ ಕೆಲಸ ಆಯ್ತು.
ಸೊ ಏನಾದ್ರು
ಹೋಗಿದ್ರಿ ಈಗ 2-3 ದಿವಸದಿಂದ ಅಲ್ಲಿದ್ರು. ಆದ್ರೆ ಏನೇನ ಪಾಲಿಟಿಕ್ಸ್ ಎಲ್ಲ ಏನೇನ ಮಾಡ್ತಾರೆ, ಏನಾಗ್ತತೆ ಅನ್ನೋದು ಅಷ್ಟು ಏನಿಲ್ಲ. ಒಟ್ಟು ಸೇರ್ಪಡೆ ಆಗಾಕ ಆಗ್ತಾರಂತ
Mangala Angadi ಅವರಿಗೆ
ನೋಡೋಣವ್ರೆಲ್ಲ ಏನೇನಾಗ್ತದೆ
ಅಂಗಡಿ ಸಾಹೇಬರು ಹೋದ್ಮೇಲೆ ನಿಮಗೆ ಬಂದಿತ್ತು ಟಿಕೆಟ್. ಆಮೇಲೆ ತಮ್ಮ ಮಗಳಿಗೆ ಕೊಡ್ಬೇಕಂತೇಳಿ ನೀವು ಅನೇಕ ಜನ ಹೈಕಮಾಂಡ್ ಒಂದು ಬೇಡಿಕೆ ಇಟ್ಟಿದ್ರಿ. ಈ ಒಂದು ಟಿಕೆಟ್ ನಿಮಗೆ ಬರತ್ತಾ ಸಿಗತ್ತಾ, ಅಥವಾ ಮುಂದಿನ ಸಾರಿ ಬೇಡಿಕೆ ನಿಮಗೆ ಇಡ್ತೀರಾ ಅಥವಾ ನಿಮ್ಮ ಮಗಳಿಗೆ ಇಡ್ತೀರಾ? ಇಬ್ಬರು ಮಕ್ಕಳಲ್ಲಿ ಯಾರಿಗ್ಯಾರು ಇಡ್ತೀರಾ?
ಈಗ ನೋಡೋಣ ಏನೇನಾಗ್ತೈತಿ ನೋಡೋಣಲ್ಲ. ಇವಾಗ ಈಗ ಅವರು ಸೇರ್ಪಡೆ ಆಗಿದ್ದಾರೆ, ಅದು ಒಂದ್ ನಮ್ಗೆ ಶಕ್ತಿ ಬಂದಂಗ ಆಗೈತಿ. ಆಮೇಲೆ ಈಗ ಮತ್ತ ನಾವೆಲ್ಲ ನಾಯಕರಿಗೆ ಭೇಟಿಯಾಗಿ ಕೇಳೋಣ. ಒಟ್ಟು ಕೊಡೋದ ಅಂಗಡಿ ಫ್ಯಾಮಿಲಿ ಕೊಡೋದಂತ ಫಿಕ್ಸ್.
ಅಲ್ಲ, ನಿಮ್ಮ ಆಸೆ, ನಿಮ್ಮ ವೈಯಕ್ತಿಕ, ನಿಮ್ಮ ಮಗಳಿಗೆ ಕೇಳ್ತೀರಾ ಅಥವಾ ನಿಮಗೆ ನೀವೇ ಕೇಳ್ತೀರಾ?
ಇಲ್ಲ, ಒಟ್ಟು ನಮ್ ಫ್ಯಾಮಿಲಿಗೆ ಅಂತ ಕೇಳ್ತೇವೆ ನಾವು.
ಫ್ಯಾಮಿಲಿ ಅಂದ್ರೆ ಶ್ರದ್ಧಾ ಅವರು ಇದ್ದಾರೆ, ಸ್ಫೂರ್ತಿ ಮೇಡಮ್ ಇದ್ದಾರೆ, ಇಬ್ಬರು ಇದ್ದಾರೆ. ಯಾರಿಗೆ?
ಅದೇ ಒಟ್ಟು ನಮ್ ಫ್ಯಾಮಿಲಿಗೆ ಅಂತ ಕೇಳ್ತೇವೆ. ಅವ್ರು ಏನ್ ಸಜೆಷನ್ ಮಾಡ್ತಾರೆ ನೋಡೋಣ.
ಅಲ್ಲ, ಕಡಿಮೆ ಅವಧಿಯೊಳಗೆ ಸಾಕಷ್ಟು ಬಿಟ್ಕೊಡುವಂತ ವಿಚಾರಗಳು,
ಅದೇನಿಲ್ಲ, ಬಿಟ್ಟು ಕೊಡೋದೇನ್ ವಿಚಾರ ಇಲ್ಲ. ಆದ್ರೆ ನೋಡೋಣ ಏನೇನಾಗುತ್ತೆ.
ಸೊ ಅವರು ಮತ್ತೆ
ಇನ್ನ ಅವ್ರ ಜೊತೆ ಮಾತಾಡಿಲ್ಲ. ಅದೇ ನಾನು ಹೊರಗೆ ಹೋಗಿದ್ದೆ, ಬರೋದಕ್ಕೆ ಫೋನ್ಗಳು ಎಲ್ಲಾರು ಬರಕತ್ತು. ಟಿವಿನೂ ನಾನು ನೋಡಿರ್ಲಿಲ್ಲ. ಇವಾಗ ಹಚ್ಚಿದೆ, ಸೇರ್ಕೊಂಡಿದ್ದು ಕನ್ಫರ್ಮ್ ಆಯ್ತು.
ಅಲ್ಲ,
ಇದ್ರ ಬಗ್ಗೆ
ಅಂದ್ರೆ ಬಿಜೆಪಿ ಸೇರ್ಕೊಳ್ಳೋ ಬಗ್ಗೆ ನಿಮ್ ಜೊತೆ ಏನಾದ್ರು ಚರ್ಚೆ ಮಾಡ್ತಿದ್ರ ಮೇಡಮ್?
ನೀವೇನಾದ್ರು ಮಾತಾಡಿದ್ರಿ?
ಚರ್ಚೆ ಮಾಡಿದ್ರ?
ಇಲ್ಲಿ ಚರ್ಚೆ ಮಾಡಿಲ್ಲ. ಹಂಗೆ ಅಲ್ಲಿ ದಿಲ್ಲಿಗೆ ಹೋಗಿದ್ರು ಅಣ್ಣ ಅನ್ನೋದು ಗೊತ್ತಾಗಿತ್ತು, ಸೇರ್ಕೊಳ್ಳೋರ್ ಅದಾರ ದಿಲ್ಲಿಗೆ ಹೋಗಿ.
ಏನಾದ್ರು ಕಂಡೀಷನ್ ಅದು ಹಾಕೊಂಡು ಹೋಗಿರೋದು ಅಂತದ್ದೇನಾದ್ರು?
ಅದು ಎಲ್ಲ ಏನು ಗೊತ್ತಿಲ್ಲ ರೀ.
ಹಾವೇರಿ ಮತ್ತು ಬೆಳಗಾವಿ ಲೋಕಸಭೆ ಎರಡಕ್ಕೂ.
ಅದೇ ಟಿವಿದವ್ರ ಹೇಳ್ತಾ ಇದಾರೆ, ಅದನ್ನ ನಾವು ನೋಡಿದ್ದು. ಅವ್ರ ಜೊತೆ ಏನೋ ಮಾತುಕತೆ ಆಗಿಲ್ಲ ನಾವು.
ಯಾಕಲ್ಲಿ ವಾತಾವರಣ ಅವ್ರಿಗೆ ಸರಿ ಅನಿಸ್ಲಿಲ್ವಾ? ಹೇಗೆ ಯಾಕೆ ವಾಪಸ್ ಬಂದ್ರಂತ ಏನಾದ್ರು ನಿಮ್ಗೆ ಏನಾದ್ರು ಅದು ಮಾತಾಡಿದ್ರೆ?
ಆ ತರ ಇಲ್ಲ ಇಲ್ಲ, ಆ ತರ ಏನು ಮಾತಾಡಿಲ್ಲ.
ಅಂದ್ರೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ವಿ
ಇಲ್ಲ, ಅವ್ರಿಗೆ ಮೊದಲಿಂದ ಮತ್ತು ಬಿಜೆಪಿನೇ ಸೀನಿಯರ್ CM ಇದ್ದಾರೆ, ಮಾಜಿ CM ಇದ್ದಾರೆ. ಹಿಂಗಾಗಿ ಅವ್ರಿಗೆ ತಮ್ಮ ಮನೆಗೆ ಬರೋದೊಂದು ಖುಷಿ ಇತ್ತು, ಆ ತರ ಬಂದ್ಬಿಟ್ರು ಅವ್ರು.
ಮೇಡಮ್, ನೀವೇನಾದ್ರೂ ಅವ್ರಿಗೆ ಹೇಳಿದ್ರ ಬರ್ರಿ ಬನ್ನಿ ವಾಪಸ್ ಅಂತ ಏನಾದ್ರು?
ಮೊದ್ಲಿಗೆ ಅವಾಗ ಹೇಳಿದ್ವಿ.
ಅಂದ್ರೆ ಕಾಂಗ್ರೆಸ್ ಅವ್ರು ಹೇಳ್ತಾರೆ ಮೇಡಮ್, ಅವ್ರದ್ದು ಸೋತರು ಅವ್ರಿಗೆ ನಾವು ವಿಧಾನ ಪರಿಷತ್ ಸದಸ್ಯರನ್ನು ಮಾಡಿದ್ವಿ.
ಹಾ, ಮಾಡಿದ್ರಿ.
ಅಂದ್ರೆ ಯಾಕೆ ಅವ್ರು ಬಿಜೆಪಿ ಹೋದ್ರು ಗೊತ್ತಾಗಲಿಲ್ಲ.
ಇಲ್ಲ, ಅವ್ರ ಮತ್ತ ಅವ್ರ ತಮ್ಮನಿಗೆ ತಮ್ಮ ಬಂದಿದ್ದಾರೆ, ಅದು ಏನ್ ಪ್ರಶ್ನೆ ಇಲ್ಲ. ಅವ್ರಿಗೆ ಮೊದ್ಲಿಂದ ಬರೋದು ಇತ್ತು, ಇಲ್ಲೇ ಇರ್ಬೇಕು ಅನ್ನೋದು ಇತ್ತು. ಏನೋ ಒಂದು ಕಾರಣಕ್ಕೆ ಆ ತರ ಆಗಿತ್ತು. ಇವಾಗ ಮತ್ತೆ ಬಂದಿದ್ದಾರೆ, ಬಹಳ ಖುಷಿ ಆಗಿದೆ.
DK Shivakumar ಹೇಳ್ತಾರೆ ವಿಶ್ವಾಸಕ್ಕೆ ಧಕ್ಕೆ ಮಾಡಿದ್ದಾರೆ ಅಂತ ಹೇಳಿ.
BJP
DK ಕಾಂಗ್ರೆಸ್ಗೆ.
ಆ ಥರ ಏನಿಲ್ಲ.
ಮ್ಯಾಮ್, ಈಗ ಇವರು ಬರ್ತಾರೆ?
ಏನ್ ಗೊತ್ತಿಲ್ಲ ರೀ ನನಗೆ.
ಪಾರ್ಟಿ ಅವನ್ ಅಂಗಡಿ ಕುಟುಂಬಕ್ಕೂ ಮತ್ತೆ ಇದಕ್ಕೂ
ಕುಟುಂಬ ಆಯ್ತು, ನಮ್ಮ ಪಾರ್ಟಿಗೆ ಶಕ್ತಿ ಬಂದಂಗ ಆಯ್ತಲ್ಲ. ನಮ್ಮ ಹೊಟ್ಟೆ ಎಲ್ಲ ಈ ಕಡೆ ಕರ್ನಾಟಕ.
ಲೋಕಸಭಾ ಚುನಾವಣೆ ಮೇಲೆ ಎಷ್ಟು ಪರಿಣಾಮ ಬೀರ್ಬೋದು ಮೇಡಮ್ ಶೆಟ್ಟರ್ ಅವರು ಬಂದಿದ್ದು?
ಅವ್ರು ಶೆಟ್ಟರ್ ಅವ್ರು ಬಂದಿದ್ದಂತಿ ತುಂಬಾ ಖುಷಿ ಆಯ್ತು. ಲೋಕಸಭಾ ಚುನಾವಣೆ ಅಂತಿ ಮೋದಿಜಿಯವರು ಈ ರಾಮ ಮಂದಿರದ ಇದ್ರದಿಂದ ಅಂತಿ ಲೋಕಸಭಾ ನಮ್ಮ ಅಷ್ಟು MP 28 ಸೀಟೇನೆ ಎಲ್ಲ ಇದು ನಮ್ದು ಬಿಜೆಪಿನೇ ಬರುತ್ತೆ. ಅದಂತ ಏನು ಡೌಟೇ ಇಲ್ಲ ಅದ್ರಲ್ಲಿ.
ಶೆಟ್ಟರ್ ಅವ್ರದ್ದು ಒಂಚೂರು ಪ್ಲಸ್ ಆಯ್ತು ಅನ್ಸುತ್ತೆ.
ಶೆಟ್ಟರ್ ಅವ್ರು ಬಂದಿದ್ದಂತೆ ಮತ್ತೆ ಪ್ಲಸ್ ಆಯ್ತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.